ಬಾಕ್ಸ್ ಆಫೀಸ್ನಲ್ಲಿ ಸಲಾರ್ ರುದ್ರತಾಂಡವ,2 ದಿನಗಳಲ್ಲಿ ಪ್ರಭಾಸ್ ಸಿನಿಮಾ ಗಳಿಸಿದ್ದೆಷ್ಟು? ಪ್ರಭಾಸ್ ಅಭಿನಯದ salaar ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ತನ್ನ ನಾಗಾಲೋಟವನ್ನ ಮುಂದುವರಿಸಿದೆ. ಬಾಹುಬಲಿ ಎರಡು ಸಿನಿಮಾದ ನಂತರ ತೆರೆಕಂಡ ಪ್ರಭಾಸ್ ಅಭಿನಯದ ಸಾಹೋ, ರಾಧೇಶ್ಯಾಮ್, ಆದಿಪುರುಷ್ ಸಿನಿಮಾಗಳು ಹೇಳಿಕೊಳ್ಳುವಂತಹ ಸಕ್ಸಸ್ ಅನ್ನ ಪ್ರಭಾಸ್ಗೆ ನೀಡಿರಲಿಲ್ಲ. ಇದೀಗ salaar ಸಿನಿಮಾವು ಪುನಃ ಅಂತದೊಂದು ಸಕ್ಸಸ್ ಅನ್ನ ಪ್ರಭಾಸ್ಗೆ ನೀಡಿದೆ. ಹೈಲೈಟ್ಸ್: ಪ್ರಭಾಸ್ ನಟನೆಯ salaar ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. salaar ಸಿನಿಮಾಕ್ಕೆ ಪ್ರಶಾಂತ್ ನೀಲ್ ನಿರ್ದೇಶನ ಮಾಡಿದ್ದಾರೆ. ಮೊದಲ ಎರಡು ದಿನಗಳಿಗೆ salaar ಸಿನಿಮಾ ಗಳಿಸಿದ್ದೆಷ್ಟು ಕೋಟಿ? ತೆಲುಗು ನಟ ಪ್ರಭಾಸ್ಗೆ ಕೊನೆಗೂ ಭರ್ಜರಿ ಸಕ್ಸಸ್ ಸಿಕ್ಕಿದೆ. ಅವರ ನಟನೆಯ salaar ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಯಾವ ಸಿನಿಮಾವೂ ಮಾಡಿರದಂತಹ ದಾಖಲೆಯೊಂದನ್ನ salaar ಸಿನಿಮಾ ಮಾಡ್ತಿದೆ. ಡಿಸೆಂಬರ್ ಇಪ್ಪತ್ತೆರಡರಂದು ತೆರೆಕಂಡ ಈ ಸಿನಿಮಾವು ಮೊದಲ ದಿನದಿಂದಲೇ ಬಾಕ್ಸ್ ಆಫೀಸ್ನಲ್ಲಿ ತನ್ನ ಅಬ್ಬರವನ್ನ ಆರಂಭಿಸಿದೆ. ತೆರೆಕಂಡ ದಿನ ವಿಶ್ವದಾದ್ಯಂತ ನೂರ ಎಪ್ಪತ್ತೆಂಟು ಕೋಟಿ ರು ಕಮಾಯಿ ಮಾಡಿದ್ದ salaar ಎರಡನೇ ದಿನವೂ ತನ್ನ ನಾಗಾಲೋಟವನ್ನ ಮುಂದುವರಿಸಿದೆ. salaar ಸಿನಿಮಾದ ಎರಡನೇ ದಿನದ ಗಳಿಕೆ ಎಷ್ಟು? ಮೊದಲ ದಿನ ಬಾಕ್ಸ್ ಆಫೀಸ್ನಲ್ಲಿ ಪ್ರಚಂಡ ಗಳಿಕೆ ಮಾಡಿದ salaar ಸಿನಿಮಾವು ಎರಡನೇ ದಿನವೂ ಭರ್ಜರಿ ಕಮಾಯಿ ಮಾಡಿದೆ. ಒಟ್ಟು ಎರಡು ದಿನಗಳಲ್ಲಿ ವಿಶ್ವದಾದ್ಯಂತ ಇನ್ನೂರ ತೊಂಬತ್ತೈದು ಪಾಯಿಂಟ್ ಎಪ್ಪತ್ತು ಕೋಟಿ ರೂಪಾಯಿ ಬಾಚಿಕೊಂಡಿದೆ. ಇನ್ನು ಭಾನುವಾರ ಮತ್ತು ಸೋಮವಾರ ರಜಾ ದಿನಗಳಾಗಿರುವುದರಿಂದ ಈ ಎರಡೂ ದಿನಗಳಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೈದರಿಂದ ಇನ್ನೂರೈವತ್ತು ಕೋಟಿ ಗಳಿಕೆ ಆಗುವ ನಿರೀಕ್ಷೆ ಇದೆ. ಒಟ್ಟಾರೆ ತೆರೆಕಂಡ ಮೊದಲ ನಾಲ್ಕು ದಿನಗಳಿಗೆ salaar ಸಿನಿಮಾವು ಅಂದಾಜು ಐನೂರ ಇಪ್ಪತ್ತೈದು ಪ್ಲಸ್ ಕೋಟಿ ರು ಬಾಚಿಕೊಳ್ಳುವುದು ಗ್ಯಾರಂಟಿ ಎಂಬ ನಿರೀಕ್ಷೆ ಇದೆ. ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಕನ್ನಡಿಗರ ದರ್ಬಾರ್. salaar ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿರುವುದು ತೆಲುಗಿನ ಸ್ಟಾರ್ ನಟ ಪ್ರಭಾಸ್. ಇದು ಮೂಲ ತೆಲುಗು ಸಿನಿಮಾ, ಆದರೆ ಇದನ್ನ ನಿರ್ಮಾಣ ಮಾಡಿರುವುದು ಕನ್ನಡದ hombale films. ಹಾಗೆಯೇ ಈ ಸಿನಿಮಾಗೆ ನಿರ್ದೇಶನ ಮಾಡಿರುವುದು ಕನ್ನಡಿಗ ಪ್ರಶಾಂತ್ ನೀಲ್. ಭಾರತೀಯ ಚಿತ್ರರಂಗದಲ್ಲಿ ದಾಖಲೆ ಪ್ರಮಾಣದ ಗಳಿಕೆ ಮಾಡುತ್ತಿದೆ salaar. ಈ ಸಿನಿಮಾದ ಮೂಲಕ ಕನ್ನಡದ ನಿರ್ಮಾಣದ ಸಂಸ್ಥೆಯೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಮ್ಮೆ ಸದ್ದು ಮಾಡುತ್ತಿದೆ. ಈಗಾಗಲೇ ಕನ್ನಡದಲ್ಲಿ ಮಾಸ್ಟರ್ ಪೀಸ್, ರಾಜಕುಮಾರ, ಯುವರತ್ನ, ಕೆಜಿಎಫ್ ಒಂದು ಮತ್ತು ಎರಡು, ಕಾಂತಾರ, ರಾಘವೇಂದ್ರ ಸ್ಟೋರ್ಸ್ ಮುಂತಾದ ಚಿತ್ರಗಳನ್ನು ನಿರ್ಮಿಸಿರುವ hombale films ತನ್ನ ನಿರ್ಮಾಣದ ಚಿತ್ರಗಳ ಮೂಲಕ ಜಗತ್ತಿನ ಗಮನ ಸೆಳೆದಿದೆ.
Salaar ಸಿನಿಮಾಗೆ ಛಾಯಾಗ್ರಹಣ ಮಾಡಿರುವುದು ಭುವನ್ ಗೌಡ, ಸಂಗೀತ ನಿರ್ದೇಶನ ಮಾಡಿರುವುದು ರವಿ ಬಸು, ಹಾಗೆಯೇ ಕಲಾ ನಿರ್ದೇಶನವನ್ನ ಶಿವಕುಮಾರ್ ಮಾಡಿದ್ದಾರೆ. ಇನ್ನು ಮಧು ಗುರುಸ್ವಾಮಿ, ಭಜರಂಗಿ ಲೋಕಿ, ಪ್ರಮೋದ್, ನವೀನ್ ಶಂಕರ್, ರವಿ ಭಟ್, ದೇವರಾಜ್, ವಜ್ರಂಗ್ ಶೆಟ್ಟಿ, ಗರುಡರಾಮ್ ಮುಂತಾದ ಕನ್ನಡದ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅಂದಹಾಗೆ Salaar ಸಿನಿಮಾವನ್ನ ಪ್ರಶಾಂತ್ ನೀಲ್ ಅವರದ್ದೇ ಆದ ಉಗ್ರಂ ಸಿನಿಮಾದ ಒಂದು ಎಳೆಯನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಬೇರೆಯದೇ ಲೋಕವನ್ನ ಸೃಷ್ಟಿಸಲಾಗಿದೆ. ಪ್ರಭಾಸ್ಗೆ ನಾಯಕಿಯಾಗಿ ಶ್ರುತಿ ಹಾಸನ್ ನಟಿಸಿದ್ದಾರೆ. ಪೃಥ್ವಿರಾಜ್ ಸುಕುಮಾರನ್, ಜಗಪತಿ ಬಾಬು, ಶ್ರಿಯಾ ರೆಡ್ಡಿ, ಜಾನ್ ವಿಜಯ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ.